Swami koragajja, ನನ್ನ ಆರಾಧ್ಯ ದೈವವಾದ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಹಾಗೆಯೇ ಆರೋಗ್ಯ ಭಾಗ್ಯವನ್ನು ಕೂಡ ನಿಮಗೆ ದಯಪಾಲಿಸಲಿ, ನಿಮ್ಮ ಆಯುಷ್ಯವನ್ನು ಹೆಚ್ಚಿಸಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯ ಆಸೆಗಳಿರಬಹುದು, ಅಥವಾ ಕನಸುಗಳನ್ನು ಕಾಣುತ್ತಿರಬಹುದು, ಅಥವಾ ಸಮಸ್ಯೆಯಿಂದ ನೊಂದಿರಬಹುದು, ಅಥವಾ ಕೆಲವೊಂದು ಸಮಸ್ಯೆಗಳನ್ನು ಯಾವ ರೀತಿ ಬಗೆಹರಿಸಬೇಕು ಅಂತ ಗೊತ್ತಾಗದೇ ಇರಬಹುದು. ನಾವು ಅಂದುಕೊಂಡ ಥರ ನಮ್ಮ ಜೀವನ ನಡೆಯದೇ ಇರಬಹುದು. ಈ ಕ್ಷಣ ಇದ್ದಂತಹ ಈ ಜೀವನ, ಈ ಜೀವ ಇನ್ನೊಂದು ಕ್ಷಣ ಅದೇ ಥರ ಇರಬೇಕು ಅಂತ ಏನೂ ಇಲ್ಲ. ಆದರೂ ಕೂಡ ನಾವು ಆ ದೈವದೇವರನ್ನು ಅಥವಾ ಯಾವುದೋ ಒಂದು ಮಾಯಾಶಕ್ತಿ ಇರಬಹುದು, ಅಥವಾ ಸರ್ವಶಕ್ತನಾದ ಭಗವಂತ ಇರಬಹುದು, ಅವರನ್ನು ನಾವು ಪ್ರಾರ್ಥನೆಯನ್ನು ಮಾಡೋದ್ರಿಂದ, ಆರಾಧನೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ನಮಗೆ ಏನು ಬೇಕು ಅದನ್ನು ನಾವು ಪಡೆಯಬಹುದು. ಕೆಲವೊಂದು ಸಂದರ್ಭಗಳು ಯಾವ ರೀತಿ ಇರುತ್ತೆ ಅಂದರೆ ನಾವು ಏನು ಮಾಡಬೇಕು ಅನ್ನೋದೇ ನಮಗೆ ಗೊತ್ತಾಗಲ್ಲ. ಆ ದೈವದೇವರು ಸರ್ವಶಕ್ತನಾದ ಭಗವಂತ ನಮಗೆ ಒಂದು ದಾರಿಯನ್ನು ತೋರಿಸ್ತಾರೆ. ಆದರೆ ಅದು ನಮಗೆ ಏನೂ ಅಂತ ಅರ್ಥ ಆಗುವ ಒಳಗಾಗಿ ನಮ್ಮ ಸಮಯವೇ ಮೀರಿ ಹೋಗಿರುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನಿಮ್ಮ ಖುಷಿ ಇನ್ನಷ್ಟು ಹೆಚ್ಚಾಗಬೇಕು, ಜೀವನದಲ್ಲಿ ನೀವೆಲ್ಲರೂ ನೆಮ್ಮದಿಯಾಗಿರಬೇಕು ಅಂದರೆ ಕೆಲವೊಂದು ಸಣ್ಣ ಸಣ್ಣ ಮಂತ್ರಗಳನ್ನಿರಬಹುದು ಅಥವಾ ದೈವಿಕ ವಾಕ್ಯಗಳನ್ನಿರ್ಬೋದು ಜಪ ಮಾಡಿದರೆ ಸಾಕು, ಜೀವನ ಸುಖಕರವಾಗಿ ನೆಮ್ಮದಿಯಾಗಿ ಇರುತ್ತೆ. ನಾವು ಇರುವಾಗಲೇ ನಮ್ಮವರನ್ನು ನಾವು ಪಡೆದುಕೊಳ್ಳುವ, ನಮ್ಮವರ ಆಸೆಗಳನ್ನು ನಾವು ಉಳಿಸಿಕೊಳ್ಳುವ, ನಮ್ಮ ಕನಸುಗಳನ್ನು ಸ್ವತಃ ನಾವೇ ನೆರವೇರಿಸಿಕೊಳ್ಳುವ. ಹಾಗಾಗಿ ಕಳೆದುಕೊಂಡ ನಂತರ ನಾವು ಪಡೆಯಲು ಏನೂ ಇಲ್ಲ, ಮಾಡಲು ಏನೂ ಸಾಧ್ಯವಿಲ್ಲ. ಇರುವಾಗಲೇ ನಾವು ಎಲ್ಲವನ್ನು ಮಾಡಿ ನೆಮ್ಮದಿಯ ಜೀವನವನ್ನು ಜೀವಿಸುವ. ಇವತ್ತು ನಾನು ನಿಮಗೆ ಒಂದು ದೈವಿಕ ವಾಕ್ಯವನ್ನು ಹೇಳ್ಕೊಡ್ತೇನೆ. ಇದರಿಂದ ನಿಮಗೆ ಬೇಕಾದಂಥನ್ನು ನೀವು ಪಡೆಯಬಹುದು. ಅದು ಪ್ರೀತಿ ಇರಬಹುದು, ಹಣ ಇರ್ಬೋದು, ಸಂಪತ್ತಿರ್ಬೋದು, ನೆಮ್ಮದಿ ಇರ್ಬೋದು, ಕೋರ್ಟಿನಲ್ಲಿ ಏನೋ ಒಂದು ಕೇಸಾಗಿದೆ ಅದು ವಿನ್ ಆಗಬೇಕು ಅನ್ನೋದಿರಬಹುದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು ಪ್ರೀತಿಯಲ್ಲಿ, ಅಥವಾ ಮ್ಯಾರೇಜ್ ಆದವರ ಮಧ್ಯೆ ಭಿನ್ನಾಭಿಪ್ರಾಯಗಳಿರ್ಬೋದು, ಬಿಸ್ನೆಸ್ ಚೆನ್ನಾಗಿ ನಡೀತಾ ಇಲ್ಲ, ಇಲ್ಲ ನನಗೆ ಒಂದು ಗೌರ್ಮೆಂಟ್ ಕೆಲಸ ಬೇಕು, ಒಂದು ಉತ್ತಮವಾದ ಸಂಬಳದ ಪ್ರೈವೇಟ್ ಕೆಲಸ ಬೇಕು, ಅಥವಾ ಪ್ರಮೋಷನ್ ಸಿಗಬೇಕು ಅನ್ನೋದಿರ್ಬೋದು. ಏನೇ ಇರ್ಬೋದು, ಆಸೆ ಇರ್ಬೋದು, ಸಮಸ್ಯೆ ಇರ್ಬೋದು, ಮನಸ್ಸಿನಲ್ಲಿ ಅಂದ್ಕೊಳ್ಳಿ, ನಾನು ಅಂದ್ಕೊಂಡಿದ್ದು ಆಗಬೇಕು, ನಾನು ಈ ಸಲ ಕ್ಲಿಯರ್ ಆಗಲೇಬೇಕು ಎಕ್ಸಾಮ್, ನಂಗೊಂದು ಕೆಲಸ ಸಿಕ್ಕಲೇಬೇಕು, ನಾನು ನಮ್ಮ ಪೇರೆಂಟ್ಸನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ನಮ್ಮ ಮನೆಯವರಿಗೆ ನನ್ನ ಮೇಲೆ ಪ್ರೀತಿ ಹೆಚ್ಚಾಗಬೇಕು, ಥರ್ಡ್ ಪಾರ್ಟಿಯಿಂದ ಅವರು ದೂರ ಆಗಬೇಕು. ಸೊ ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಆಗ್ತಾ ಉಂಟು, ಗಂಡ ಕುಡಿತಾ ಇದ್ದಾರೆ, ಮಕ್ಕಳು ಕುಡಿತಾ ಇದ್ದಾರೆ, ಸೊ ಬೇರೆಯವರ ಚಟಕ್ಕೆ ದಾಸರಾಗಿದ್ದಾರೆ ಅಂದರೆ ಅದೆಲ್ಲ ಬಿಟ್ಟವರು ನಮ್ಮ ಕಡೆ ಅಂದರೆ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ನನ್ನ ಮಗ ಚೆನ್ನಾಗಿ ಆಗಬೇಕು, ಗಂಡ ಚೆನ್ನಾಗಿ ಆಗಬೇಕು, ಏನೇ ಒಂದು ಸಮಸ್ಯೆ ಇದ್ರೂ ಪರಿಹಾರ ಆಗಬೇಕು ಅನ್ನುವ ಮನಸ್ಥಿತಿಯಲ್ಲಿ ನಿಮ್ಮ ಇಷ್ಟ ದೈವ ದೇವರನ್ನು, ಆ ಸರ್ವಶಕ್ತನಾದ ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಒಂದು ದೈವಿಕ ವಾಕ್ಯವನ್ನು ನೀವು ಜಪ ಮಾಡಬೇಕಾಗುತ್ತೆ. ಯಾವುದೇ ಸಮಯದಲ್ಲಿ ಮಾಡಿ, ಇಲ್ಲಿ ನಿರ್ಬಂಧನಗಳಿಲ್ಲ. ಅಂದರೆ ಸ್ನಾನ ಮಾಡಿಯೇ ಮಾಡಬೇಕು, ಪೂಜೆ ಮಾಡಿ ಮಾಡಬೇಕು, ಈ ಟೈಮಲ್ಲಿ ಮಾಡಬೇಕು, ಆ ಟೈಮ್ನಲ್ಲಿ ಏನಿಲ್ಲ. ಮನಸ್ಸಿನಲ್ಲಿ ಇಚ್ಛೆ ಚೆನ್ನಾಗಿರಬೇಕು, ಮನಸ್ಸಿನಲ್ಲಿ ಒಂದು ಒಳ್ಳೆಯ ಭಾವನೆ ಇರಬೇಕು. ಖಂಡಿತವಾಗಿಯೂ ನೀವು ಯಾವುದೇ ಸಮಯದಲ್ಲಿ ಕೇಳಿದ್ರೂ ನಡೆಯುತ್ತೆ, ಎಂಥದ್ದು ಕೇಳಿದ್ರೂ ಅದು ನಡೆಯುತ್ತೆ. ಆ ದೈವಿಕ ವಾಕ್ಯ ಬಂದ್ಬಿಟ್ಟು butterfly magic begin now, butterfly magic begin now. So ಇಷ್ಟೇ ಹೇಳಿ ನಿಮ್ಮ ಆಸೆ ಕೋರಿಕೆಯನ್ನು ನೆರವೇರಬೇಕು ಅಂತ ಪ್ರಾರ್ಥನೆ ಮಾಡಿ ನಿಮ್ಮ ಇಷ್ಟ ದೈವ ದೇವರ ಹೆಸರಿನಲ್ಲಿ ಅಥವಾ ಸರ್ವಶಕ್ತನಾದ ಭಗವಂತನ ಹೆಸರಿನಲ್ಲಿ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.